ಕೃಷ್ಣದೇವರಾಯನು ಆಳಿದ ವಿಜಯನಗರ ಸಾಮ್ರಾಜ್ಯವು ಭಾರತದ ಇತಿಹಾಸದಲ್ಲಿ ಸ್ವರ್ಣಯುಗವಾಗಿ ಪರಿಗಣಿಸಲಾಗಿದೆ. ತುಳುವ ವಂಶದ ಮಹಾನ್ ರಾಜನಾಗಿದ್ದ ಕೃಷ್ಣದೇವರಾಯನು ಕ್ರಿ ಶ. ಒಂದು ಸಾವಿರದ ಐನೂರ ಒಂಬತ್ತು ರಿಂದ ಒಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತು ರವರೆಗೆ ಆಳ್ವಿಕೆ ನಡೆಸಿದನು. ಅವನ ಆಳ್ವಿಕೆಯ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ರಾಜಕೀಯ, ಸಾಂಸ್ಕೃತಿಕ ಮತ್ತು ಆರ್ಥಿಕವಾಗಿ ಅಪೂರ್ವ ಪ್ರಗತಿಯನ್ನು ಕಂಡಿತು. ಕೃಷ್ಣದೇವರಾಯನು ಶೂರ ಯೋಧನಾಗಿದ್ದಷ್ಟೇ ಅಲ್ಲ, ಜ್ಞಾನಿ ಆಡಳಿತಗಾರನೂ ಆಗಿದ್ದ. ಉದಯಗಿರಿ, ರಾಯಚೂರು ಮತ್ತು ಕಲಿಂಗದ ಯುದ್ಧಗಳಲ್ಲಿ ಜಯ ಸಾಧಿಸಿ ಸಾಮ್ರಾಜ್ಯದ ಗಡಿಗಳನ್ನು ವಿಸ್ತರಿಸಿದನು. ವಿಶೇಷವಾಗಿ ರಾಯಚೂರು ಯುದ್ಧದಲ್ಲಿ ಬಹಮನಿ ಸುಲ್ತಾನರ ಮೇಲೆ ಸಾಧಿಸಿದ ವಿಜಯ ಅವನ ಶೌರ್ಯಕ್ಕೆ ಸಾಕ್ಷಿಯಾಗಿದೆ. ಅವನು ತನ್ನ ಸೇನೆಯನ್ನು ಶಕ್ತಿಶಾಲಿಯಾಗಿ ರೂಪಿಸಿ, ಶತ್ರುಗಳಿಗೆ ಭಯ ಹುಟ್ಟಿಸುವ ನಾಯಕನಾಗಿದ್ದ. ಆಡಳಿತದಲ್ಲಿ ನ್ಯಾಯ ಮತ್ತು ಧರ್ಮಕ್ಕೆ ಮಹತ್ವ ನೀಡಿದ ಕೃಷ್ಣದೇವರಾಯನು ರೈತರ ಕಲ್ಯಾಣಕ್ಕೂ ವಿಶೇಷ ಗಮನ ನೀಡಿದನು. ನೀರಾವರಿ ವ್ಯವಸ್ಥೆ, ಕಾಲುವೆಗಳು ಮತ್ತು ಕೆರೆಗಳನ್ನು ನಿರ್ಮಿಸಿ ಕೃಷಿಯನ್ನು ಉತ್ತೇಜಿಸಿದನು. ಹಂಪಿಯು ಅವನ ಕಾಲದಲ್ಲಿ ಭವ್ಯ ನಗರವಾಗಿ ಬೆಳೆಯಿತು. ಕೃಷ್ಣದೇವರಾಯನು ಸಾಹಿತ್ಯ ಮತ್ತು ಕಲೆಗೆ ಮಹಾಪೋಷಕನಾಗಿದ್ದ. ಅವನ ಅರಮನೆಯ ಅಷ್ಟದಿಗ್ಗಜರು ತೆಲುಗು ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದರು. ಈ ರೀತಿಯಾಗಿ ಕೃಷ್ಣದೇವರಾಯನ ಆಳ್ವಿಕೆ ವಿಜಯನಗರ ಸಾಮ್ರಾಜ್ಯದ ಹೆಮ್ಮೆ ಮತ್ತು ಭಾರತದ ಇತಿಹಾಸದ ಅಮೂಲ್ಯ ಅಧ್ಯಾಯವಾಗಿದೆ.